ತಾಜಾ ಮಾವಿನಕಾಯಿ ಜ್ಯೂಸ್ ಇವತ್ತಿನ ರೆಸಿಪಿ. ನಮ್ಮ ಆಫೀಸಲ್ಲಿ ಇದ್ದಂಥ ಮಾವಿನಕಾಯಿಂದ ಮಾಡುವಂಥ ರೆಸಿಪಿ ಇದು. ಮೊದಲನೇದಾಗಿ ಮ್ಯಾಂಗೋವನ್ನು ವಾಶ್ ಮಾಡಿ ಸಿಪ್ಪೆ ತೆಗೆದು ಚಿಕ್ಕ ಪೀಸಸ್ ಕಟ್ ಮಾಡ್ಕೊಳ್ಳೋಣ. ಒಂದು ಬ್ಲೆಂಡರ್ಗೆ ಈ ಮಾವಿನಕಾಯಿ, ಸ್ವಲ್ಪ ಕೊತ್ತಂಬರಿ, ಚೂರು ಪುದೀನ, ಮತ್ತು ಟೇಸ್ಟಿಗೆ ಶುಂಠಿ, ಉಪ್ಪು, ಪೆಪ್ಪರ್ ಆ್ಯಂಡ್ ಕಲ್ ಸಕ್ಕರೆ ಇಷ್ಟೇ ಬೇಕಾಗಿರೋದು. ನೀರು ಹಾಕಿ ಇದನ್ನು ಬ್ಲೆಂಡ್ ಮಾಡ್ಕೊಳ್ಳೋಣ. ಒಂದು ಲೋಟಕ್ಕೆ ಸ್ವಲ್ಪ ಐಸ್ ಕ್ಯೂಬ್ಸ್ ಹಾಕಿ ನಾವು ಬ್ಲೆಂಡ್ ಮಾಡಿಟ್ಟಿರೋ ಮ್ಯಾಂಗೋ ಜ್ಯೂಸ್ ಒಂದು 2 ಟೇಬಲ್ ಸ್ಪೂನ್ ನಾನಿಲ್ಲಿ ಹಾಕೋತಾ ಇದ್ದೀನಿ. ಮತ್ತು ಇದಕ್ಕೆ ಚಿಲ್ಡ್ ವಾಟರ್ನ ಕಂಪ್ಲೀಟ್ ಗ್ಲಾಸ್ ಫಿಲ್ ಮಾಡಿ 2 ಪುದೀನ ಎಲೆ, ನಮ್ಮ ಮ್ಯಾಂಗೋ ಜ್ಯೂಸ್ ರೆಡಿ. ನೀವು ಟ್ರೈ ಮಾಡಿ. ಮತ್ತು ನಮ್ಮ next recipe mango rice recipe.